ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಘ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ವಾಹ ಅರ್ಪಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ನಮ್ಮಲ್ಲಿ ಸ್ವಾಹಾದಲ್ಲಿ ಸಿಗ್ತಕ್ಕಂಥ ಅನೇಕ ರೀತಿಯಾದಂಥ ಪೂಜಾ ರಿಚುವಲ್ಸ್ ಐಟಮ್ನ ಕೆಳಗಡೆ ನಮ್ಮ ವೆಬ್ಸೈಟ್ ಇದೆ. ಆ ವೆಬ್ಸೈಟ್ನ ಲಿಂಕ್ ಓಪನ್ ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಸ್ವಾಹಾದ ಪೂರ್ತಿ ಪೂಜಾ ಐಟಮ್ಗಳು ದೊರೆಯುತ್ತೆ. ಸ್ನೇಹಿತರೆ, ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಈ 4 ರಾಶಿಗಳಿಗೆ ಅತ್ಯಂತ ರಾಜಯೋಗದ ಕಾಲ. ಅಂದರೆ ಇದೇ ಆಗಸ್ಟ್ 17ನೇ ತಾರೀಕು ಸೂರ್ಯ ಕಟಕ ರಾಶಿಯಿಂದ ಸ್ವರಾಶಿಗೆ ಪ್ರವೇಶವನ್ನು ಆಗ್ತಾ ಇದ್ದಾರೆ. ಈ ಸ್ವಸ್ಥಾನದಲ್ಲಿ ಸೂರ್ಯನ ಪ್ರಭಾವ ಹೇಗಿರ್ತಕ್ಕಂಥದ್ದಿರ್ತದೆ. ತಮ್ಮ ಮನೆಯಲ್ಲಿ ಯಾವಾಗಲೂ ಪ್ರಬಲ ತರ್ತಾರೆ. ನಾವು ನಮ್ಮ ಬೇರೆಯವ್ರ ಮನೆಗಿನ್ನ ಸ್ವತಃ ತನ್ನ ಮನೆಯಲ್ಲಿ ಸೂರ್ಯನ ಪ್ರಭಾವ ಜಾಸ್ತಿ. ಸೂರ್ಯ ಆತ್ಮಕಾರಕ ಅಂತ ಕೂಡ ಕರೆದ್ವಿ. ಜೊತೆಗೆ ಸೂರ್ಯ ಸರ್ಕಾರಿ ಕೆಲಸಕ್ಕೆ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಕೊಡುತ್ತೆ. ರಾಜಕೀಯ ಹಿತಾಸಕ್ತಿಯಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಆರೋಗ್ಯದ ವಿಚಾರದಲ್ಲೂ ಕೂಡ ಲಾಭ ಲಭ್ಯತೆಯನ್ನು ಕೊಡುತ್ತೆ. ಇವೆಲ್ಲ ದೃಷ್ಟಿಕೋನಗಳನ್ನು ಇಟ್ಕೊಂಡು ನಾವು 12 ರಾಶಿ ಲಗ್ನದವರ ಒಂದು ಈ ಗೋಚಾರ ಫಲ, ಸೂರ್ಯನ ಟ್ರಾನ್ಸಿಟ್ ಅಂತ ಕೂಡ ಕರೆದ್ವಿ. 17ರಿಂದ ಮುಂದಿನ ತಿಂಗಳು 16ರವರೆಗೂ ಕೂಡ ಒಂದು ತಿಂಗಳ ಕಾಲ ಸೂರ್ಯನ ಈ ಪಥ ಬದಲಾವಣೆ ವಿಶೇಷವಾಗಿ ಯಾರಿಗೆ ಲಾಭ ಲಭ್ಯತೆ ಇರ್ತದೆ. ಈ 4 ರಾಶಿಗಳಿಗಂತೂ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇರ್ತದೆ. ಅದರಲ್ಲಿ ಯಾವುದು ಪ್ರಮುಖವಾಗಿರ್ತಕ್ಕಂಥ ರಾಜಯೋಗದ ಕಾಲ, ಅದಕ್ಕೆ ಏನು ಅಡೆತಡೆಗಳನ್ನು ನಾವು ನಿವಾರಣೆಯನ್ನು ಮಾಡ್ಕೋಬೇಕು. ನಿವಾರಣೆ ಮಾಡಿಕೊಂಡ್ರೆ ಯಾವ ಒಂದು ಪ್ರದೇಶ ಅಂದರೆ ಯಾವ ಒಂದು ಸ್ಥಾನದಲ್ಲಿ ಇದ್ದಕ್ಕಂಥವ್ರಿಗೆ ಯಾವ ಒಂದು ಅಡೆತಡೆಗಳು ದೂರ ಆಗ್ತಕ್ಕಂಥದ್ದಂತೆ, ಇವೆಲ್ಲ ವಿಚಾರಗಳನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ಭಾಳ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು ದಯಮಾಡಿ ಸರಿಯಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಇದು ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ ಕೂಡ ಆಗುತ್ತೆ. ಇಲ್ಲಿ ನಿಮಗೆ ಭಾಳ ಮುಖ್ಯವಾಗಿ ಸೂರ್ಯನ ಭುಕ್ತಿ ಅಂತ, ಸೂರ್ಯನ ಒಂದು ದಶ ಭುಕ್ತಿಗಳಲ್ಲಿದ್ದಾಗ ಖಂಡಿತ ಭಾಳ ವಿಶೇಷವಾಗಿರತಕ್ಕಂಥ ಫಲ. ನಿಮಗೆ ಸೂರ್ಯ ದಶ ನಡೀತಾ ಇದೆಯಾ ನೋಡ್ಕೊಳ್ಳಿ, ಸೂರ್ಯ ಭುಕ್ತಿ ಇದೆಯಾ ಪರ್ಫೆಕ್ಟಾಗಿ ಕೆಲಸ ಆಗ್ತದೆ. ಭಾಳ ಮುಖ್ಯ ಇವತ್ತಿನ ಒಂದು ಸಂಚಿಕೆಯಲ್ಲಿ 12 ರಾಶಿಗಳದ್ದು ಹೇಗಿರುತ್ತೆ, 12 ರಾಶಿ ಲಗ್ನದವರು, ಲಗ್ನ ಕೂಡ ಭಾಳ ಮುಖ್ಯ ಇಲ್ಲಿ.
ಮೊದಲನೇದಾಗಿ ಮೇಷರಾಶಿ ಮೇಷಲಗ್ನಕ್ಕೆ ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ. ರಾಜಕೀಯ ವಿಚಾರದಲ್ಲಿ ಈ ಒಂದು ತಿಂಗಳು ಲಾಭಲಭ್ಯತೆ ಇರ್ತದೆ. ಸಂತಾನದ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲೂ ಸಹಿತವಾಗಿ ಬಹಳ ಶುಭತ್ವ ಇರ್ತದೆ. ಮಕ್ಕಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರ್ಬೋದು. ಸೂರ್ಯ ತಂದೆಗೆ ಕಾರಕ ಆಗಿರೋದ್ರಿಂದ ತಂದೆಯ ವಿಚಾರದಲ್ಲಿ ಲಾಭಲಭ್ಯತೆ, ರಾಜಕೀಯ ಹಿತಾಸಕ್ತಿ, ತಂದೆಯವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಉತ್ಕೃಷ್ಟತೆ, ಆರೋಗ್ಯದ ವಿಚಾರವಾಗಿ ನಿಮ್ಮಲ್ಲೂ ಕೂಡ ರಾಜಕೀಯ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಇರ್ತದೆ. ಮೆಲಗಿ ತಾವು ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂತಕ್ಕಂಥ ಕಾಲ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿ ಸೂರ್ಯದಶ ಸೂರ್ಯಭುಕ್ತಿ ನಡೀತಾ ಇದೆಯೋ ಅಡೆತಡೆ ನಿವಾರಣೆಗೋಸ್ಕರ ಮಂಗಳವಾರಗಳಂದು ಈ 9 ವರ್ಷದ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿ ಶುಭದ ದಿನ, ಶುಭದ ಒಂದು ತಿಂಗಳು ಕೂಡ ಆಗ್ತದೆ ನಿಮಗೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕೇಂದ್ರ ಸ್ಥಾನದಲ್ಲಿ ಸೂರ್ಯ ಶತ್ರುವಾದರೂ ಸಹಿತ ಕೇಂದ್ರಗತನಾಗಿರೋದ್ರಿಂದ ತಂದೆಯ ಆಸ್ತಿಯ ವಿಚಾರದಲ್ಲಿ ಏಳಿಗೆ ಆಗ್ತದೆ. ಭೂಮಿ ಖರೀದಿ ಲಾಭ ಲಭ್ಯತೆ ಸಿಗ್ತಕ್ಕಂಥದ್ದು ಇರುತ್ತೆ. ರಾಜಕೀಯದಲ್ಲಿರ್ತಕ್ಕಂಥ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ಥಾನ ಭದ್ರತೆ ಖಂಡಿತವಾಗಿ ಆಗ್ತಕ್ಕಂಥದ್ದು ಇರ್ತದೆ. ಸ್ಥಾನ ಭದ್ರತೆ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳ ವರ್ಗವನ್ನು ತಗೊಂಡಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಸರ್ಕಾರಿ ಅದರ ಸೌಮ್ಯದ ಏನಾದರೂ ಎಕ್ಸಾಮ್ ಬರಿತಾ ಇರ್ತಕ್ಕಂಥವ್ರಿಗೆ ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ. 200% ವ್ಯಾಪಾರ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ರಾಜಯೋಗದ ಕಾಲ. ಈ ಸುದಿನವನ್ನು ತಾವು ಕಾಪಾಡಿಕೊಳ್ಳಿ, ಯೂಸ್ ಮಾಡಿಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ ಕೂಡ. ವೃಷಭ ರಾಶಿ ವೃಷಭ ಲಗ್ನದವರು ಸಹಿತವಾಗಿ ಭಾಳ ವಿಶೇಷವಾಗಿ ಸುಬ್ರಹ್ಮಣ್ಯನ ದೇವಸ್ಥಾನದ ಆರಾಧನೆಯನ್ನು ಮಾಡಿ, ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಕೆಲಸ, ಹಾಗೆ ಶಿವನ ಅಷ್ಟೋತ್ತರಗಳನ್ನು ವೃಷಭ ರಾಶಿ ವೃಷಭ ಲಗ್ನದವರು ಪಠನೆ ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಅದೇ ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹಿಡಿದ ಕಾರ್ಯವನ್ನು ಸಾಧಿಸ್ತಕ್ಕಂಥ ಕಾಲ. ತೃತೀಯ ಭಾವದಲ್ಲಿ ಒಂದು ಸಣ್ಣ ಬದಲಾವಣೆಯನ್ನು ತಗೊಳ್ತಿರ್ತಕ್ಕಂಥದ್ದು. ತಮ್ಮ ಮಾತಿನ ಮೂಲಕ ಎಲ್ಲವನ್ನ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಒಂದು ಸರಳವಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಹೇಳಬೇಕು ಅಂದರೆ ನಿಮಗೆ ಖಂಡಿತ ಒಂದು ಚೇಂಜಸ್ ಬಂದೇ ಬರ್ತದೆ. ಇದಷ್ಟೇ ಸತ್ಯ. ಒಂದು ತೀರ್ಮಾನಕ್ಕೆ ಬರ್ತಕ್ಕಂಥ ಒಂದು ಸಮಯ. ಈ ಸಮಯದಲ್ಲಿ ತಾವು ಈ ಒಂದು ತೀರ್ಮಾನವನ್ನು ತಗೊಂಡ್ರೆ ಜೆನ್ಯೂನ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇರ್ತದೆ. ಯಾವುದೇ ವಿಚಾರ ಆಗಿರ್ಬೋದು, ಅದು ನಿಮ್ಮಲ್ಲಿ ಒಂದು ಬದಲಾವಣೆ, ಸಣ್ಣ ಬದಲಾವಣೆ, ಸಣ್ಣ ಪ್ರಯಾಣ, ಸಣ್ಣ ಮನಸ್ಥಿತಿಯನ್ನು ಬದಲಾವಣೆ, will power ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು ಇದು ಒಂದು ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಇರ್ತಕ್ಕಂಥದ್ದು, ಅಷ್ಟು ಸ್ವಲ್ಪ ಎಫರ್ಟ್ ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಈ ಕ್ರಯ ವಿಕ್ರಯ ಅಂದರೆ ಭೂಮಿ ಸೇಲ್ಸ್ ಆ ಥರದವ್ರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ಕಾಲ. ಶುಭವಾಗಲಿ. ನೀವು ಸಹಿತವಾಗಿ ಗಣಪತಿ ಆರಾಧನೆಯನ್ನು ಮಾಡ್ಕೊಳ್ಳಿ ಅಡೆತಡೆ ನಿವಾರಣೆಗೋಸ್ಕರ. ಶುಭ.
ಹಾಗೆ ಕಟಕರಾಶಿ ಕಟಕ ಲಗ್ನಕ್ಕೆ ಹೋಗೋಣ. ಕಟಕರಾಶಿ ಕಟಕ ಲಗ್ನಕ್ಕೆ ಕುಟುಂಬದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ಲಾಭಲಭ್ಯತೆ, ಧನಲಾಭ ಇರ್ತಕ್ಕಂಥದ್ದು. ಲಾಭಾಧಿಪತಿ ಅಂದರೆ ಧನಾಧಿಪತಿ ಧನಸ್ಥಾನದಲ್ಲೇ ಇದ್ದಾನೆ. ಕುಟುಂಬಕ್ಕೆ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ವ್ಯಾಪಾರ ವಹಿವಾಟುಗಳು ವಿಶೇಷವಾಗಿ ಜರುಗ್ತಕ್ಕಂಥದ್ದು ಕಟಕರಾಶಿ ಕಟಕ ಲಗ್ನಕ್ಕಿದೆ. ಖಂಡಿತ ನಿಮಗೆ ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥ ದಿನ. ಜೊತೆಗೆ ತಂದೆಯ ಒಂದು ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಇರತಕ್ಕಂಥದ್ದು ಈ ಒಂದು ಕಾಲಘಟ್ಟದಲ್ಲಿ ತೋರಿಸ್ತದೆ. ಒಟ್ಟಾರೆಯಾಗಿ ಕಟಕರಾಶಿ ಕಟಕ ಲಗ್ನಕ್ಕೂ ಶುಭದ ದಿನ. ಅದೇ ರೀತಿಯಾಗಿ ನೋಡಿ, ಸಿಂಹರಾಶಿಯವರಿಗೆ ಅತ್ಯಂತ ರಾಜಯೋಗದ ಕಾಲ, ಮ್ಯಾಕ್ಸಿಮಮ್ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ಕೂಡ. ಸ್ವಸ್ಥಾನದಲ್ಲಿ ಆರೋಗ್ಯಾಭಿವೃದ್ಧಿ ಅಂತ ಕೂಡ ಕರೆದ್ವಿ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಕಾಳಜಿ, ರಾಜಕೀಯ ಲಾಭ, ತಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಮ್ಯಾಕ್ಸಿಮಮ್ ಹೆಸರು ಕೀರ್ತಿ ಪ್ರತಿಷ್ಠೆ ಮೆಲಗಿ ನಿಮ್ಮ ಸಾಧನೆಯನ್ನು ಮಾಡ್ತಕ್ಕಂಥ ಒಂದು ಕಾಲ. ಯಾವುದೇ ಒಂದು ಕೆಟಗರಿಯಲ್ಲಿದ್ದೀರಿ ಸಿಂಹರಾಶಿ ಸಿಂಹಲಗ್ನದವ್ರಿಗೆ ಅತ್ಯಂತ ಒಂದು ತೀರ್ಮಾನವನ್ನು ಮಾಡ್ತಕ್ಕಂಥ ಕೆಲಸ, ಯಾವುದಾದ್ರೂ ಒಂದು ಕೆಲಸ ಆಗಿರ್ಬೋದು, ನಿಮ್ಮ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ತಾವು ತಗೊಳ್ತಕ್ಕಂಥ ನಿರ್ಧಾರಗಳು, ತಾವು ಮಾಡ್ತಕ್ಕಂಥ ಕೆಲಸಗಳು ಜೆನ್ಯೂನ್ ಆಗಿರ್ತಕ್ಕಂಥದ್ದಂತೆ ನಿಮ್ಮ ಹಸ್ತಕ್ಷೇಪದಿಂದ ಅಭಿವೃದ್ಧಿಯನ್ನು ಬರ್ತಕ್ಕಂಥದ್ದು ಸಿಂಹರಾಶಿ ಸಿಂಹಲಗ್ನಕ್ಕೆ. ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ, ಒಂದು ರಾಜಯೋಗದ ಕಾಲ. ಅದರ ವೈವಾಹಿಕ ಜೀವನ ಸ್ವಲ್ಪ ಡಿಫಾಲ್ಟ್ಸ್ ಇರ್ತಕ್ಕಂಥದ್ದಿರುತ್ತೆ. ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಹಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ, ಚಪಾತಿಯನ್ನು ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಅತ್ಯಂತ ಸುದಿನದ ಕಾಲ ನಿಮಗಾಗುತ್ತೆ. ಇದು ರಾಜಯೋಗದ ಕಾಲ ನಿಮಗೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಸ್ವಲ್ಪ ಹಿನ್ನಡೆ, ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿ, ಏನು ಕ್ರಯ ವಿಕ್ರಯ ಫಾರಿನ್ ಎಕ್ಸ್ಚೇಂಜ್ ಆ ಥರದಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಶುಭತ್ವ ಇರ್ತದೆ. ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಸ್ವಲ್ಪ ನಷ್ಟಾಧಿಪತಿ ನಷ್ಟ ಸ್ಥಾನದಲ್ಲಿ ನಿಮ್ಮ ದಶಾಭುಕ್ತಿಗಳಲ್ಲಿತ್ತು ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥಿರುತ್ತೆ. ಆದರೆ ಆಧ್ಯಾತ್ಮಿಕ ಒಲವನ್ನು ಬೆಳೆಸ್ಕೊಂಡಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಕಾಳಜಿ. ಈ ಒಂದು ಕಾಲದಲ್ಲಿ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸಿ ಗೋಧಿಯ ಪಾಯಸವನ್ನು ಹಂಚಿ ಶುಭ ಆಗ್ತದೆ. ತುಲಾರಾಶಿ ತುಲಾ ಲಗ್ನಕ್ಕೆ ಲಾಭಾಧಿಪತಿ ಲಾಭಸ್ಥಾನದಲ್ಲಿ ಮಾರಕನಾದರೂ ಸಹಿತ ಎಲ್ಲ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಶುಭವನ್ನು ತರ್ತದೆ. ಜೊತೆಗೆ ವೈವಾಹಿಕ ಜೀವನ, ಮದುವೆ ವಿಚಾರದಲ್ಲಿ ಲಾಭಲಭ್ಯತೆ ಇರತಕ್ಕಂಥದ್ದು ಇರ್ತದೆ. ಹಿರಿಯರ ಸಹೋದರಗಳಿಂದ ಲಾಭಲಭ್ಯತೆ ಇರತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ಇದೆ. ಒಂದು ವ್ಯಾಪಾರ ವೃದ್ಧಿ ಕೂಡ ಶುಭತ್ವ ಇರ್ತದೆ. ಒಂದು ಲಾಭವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇರುತ್ತೆ. ನೀವು ಸಹಿತವಾಗಿ 9 ವರ್ಷದ ಒಳಗಿನ ಮಕ್ಕಳಿಗೆ ಅಡೆತಡೆ ನಿವಾರಣೆಗೋಸ್ಕರ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡಿ, ಶುಭ ಆಗ್ತದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅತ್ಯಂತ ರಾಜಯೋಗದ ಕಾಲ. ದಶಮಾಧಿಪತಿ ದಶಮಸ್ಥಾನದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ, ಹಣಯೋಗ ಧನಯೋಗದ ಕಾಲ.
ಸರ್ಕಾರಿ ಕೆಲಸದಲ್ಲಿ ಉನ್ನತವಾಗಿರ್ತಕ್ಕಂಥ ಹುದ್ದೆಯನ್ನು ಅಲಂಕಾರ ಮಾಡ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಶುಭದ ಕಾಲ. ರಾಜಕೀಯ ಲಾಭ ಇರ್ತಕ್ಕಂಥದ್ದು, ಉನ್ನತ ಸ್ಥಾನವನ್ನು ಅಲಂಕಾರಣೆ ಮಾಡ್ತಕ್ಕಂಥದ್ದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು ಕೂಡ ಆಗ್ತಕ್ಕಂಥದ್ದು ಈ ಲಗ್ನದವ್ರಿಗಿದೆ. ಖಂಡಿತ ಒಳ್ಳೆಯದಾಗಲಿ. ಸೂರ್ಯನ ಅಭಿಮುಖವಾಗಿ ಕೂತು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಧನುರಾಶಿ ಧನು ಲಗ್ನಕ್ಕೆ ಒಂಬತ್ತರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ ನಿಮಗೆ ಅಷ್ಟು ಪದಚ್ಯುತಿ, ಒಂಬತ್ತರ ಸ್ಥಾನ ಕಾರಕೋ ಭಾವನಾಶಾಯ. ತಂದೆಯ ಸಮಸ್ಯೆ ಆಗ್ಬೋದು, ತಂದೆಯಿಂದ ವಾಗ್ವಾದಗಳಾಗ್ಬೋದು, ಜೊತೆಗೆ ತಂದೆಯ ಆಸ್ತಿಯಲ್ಲಿ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳಿರ್ಬೋದು, ಕೆಲವೊಂದು ಅಡೆತಡೆಗಳು, ಕೆಲಸದಲ್ಲಿ ಪದಚ್ಯುತಿ ಆಗ್ತಕ್ಕಂಥದ್ದು ಇರ್ಬೋದು. ಒಂಬತ್ತರ ಸ್ಥಾನ not at all good. ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದರೂ ಸಹಿತ ನಿಮಗೆ ಸ್ವಲ್ಪ ಸಮಸ್ಯೆ ಇರ್ತಕ್ಕಂಥ ಕಾಲ. ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಶಿವನ ಅಷ್ಟೋತ್ತರಗಳು ಪಠಣೆ ಮಾಡ್ತಕ್ಕಂಥದ್ದು ಅತಿ ಅವಶ್ಯಕ. ಮಕರ ರಾಶಿ ಮಕರ ಲಗ್ನಕ್ಕೆ ನೋಡೋಣ. ಮಕರ ರಾಶಿ ಮಕರ ಲಗ್ನಕ್ಕೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಅನೇಕ ದಿನಗಳಿಂದ ನಿಂತಿರ್ತಕ್ಕಂಥ ಯಾವುದಾದ್ರೂ ಹಣ ಈಗ ಬರ್ಬೋದು. ಸಂಕಷ್ಟಗಳು ಕೂಡ ಹಾಗೆ ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾರೊಟ್ಟಿಗೂ ವಾಗ್ವಾದಗಳು ಬೇಡ, ಮನಸ್ತಾಪಗಳು ಬೇಡ, ಯಾವುದೇ ಆದಂಥ ವ್ಯಾಜ್ಯಗಳಿಗೆ ಎಡೆ ಮಾಡಿಕೊಡೋದು ಬೇಡ. ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ ಭಾಳ ಮುಖ್ಯ. ಮದುವೆ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಗಣಪತಿ ಆರಾಧನೆ, ಗಣಪತಿಗೆ ಗರ್ಕೆಯನ್ನು ಇಡ್ತಾ ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ. ಮಕರ ರಾಶಿಯವರು ಈ ಕೆಲಸವನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮತೆ ಇಲ್ಲ, ಯಾಕೆಂದರೆ 50ರ ಅನುಪಾತ 50-50 ಇರ್ತಕ್ಕಂಥ ಸಮಯ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ರಾಜಯೋಗದ ಕಾಲ. ಸಪ್ತಮಾಧಿಪತಿ ಸಪ್ತಮ ಸ್ಥಾನ, ಒಂದು ಹೊಸದಾಗಿ ಬದಲಾವಣೆ, ಬಿಸ್ನೆಸ್ಸನ್ನು ಬದಲಾವಣೆ ಮಾಡ್ತಕ್ಕಂಥ ಕಾಲ. ಜೊತೆಗೆ ತಾವು ಬಿಸ್ನೆಸ್ ಇಂಪ್ರೂವ್ ಮಾಡ್ತಕ್ಕಂಥ ಕಾಲ. ಮೆಲಗಿ ಈ ಮದುವೆ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥ ಕಾಲ. ಮುಖ್ಯವಾಗಿ ಸಂಗಾತಿಯೊಟ್ಟಿಗಿನ ಸಂಬಂಧಗಳಲ್ಲಿ ಅತಿ ಹೆಚ್ಚಾಗಿ ಒಂದು ಒಲವನ್ನು ತೋರಿಸ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ಎಲ್ಲ ರೀತಿಯ ಒಂದು ಪೊಟೆನ್ಷಿಯಾಲಿಟಿ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ. ಒಂದು ರಾಜಕೀಯ ಹಿತಾಸಕ್ತಿ ಇರ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕಿದೆ. ಗಣಪತಿ ಆರಾಧನೆ ಮಸ್ಟ್ ಅಂಡ್ should ಮಾಡ್ಕೊಳ್ಳಿ, ಯಾಕೆಂದರೆ ಅಲ್ಲಿ ಸ್ವಲ್ಪ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಗಣಪತಿ ಆರಾಧನೆ ಕೂಡ ನಿಮಗೆ ಶುಭತ್ವವನ್ನು ತರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಸರ್ಕಾರಿ ವಿಚಾರಗಳಲ್ಲಿ ಯಶಸ್ಸನ್ನು ಸಿಗ್ತೀರಿ, ಕೆಲಸದ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದಿದೆ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ.
ವಿಶೇಷವಾಗಿ ನಿಮ್ಮ ಎದುರಾಳಿಯನ್ನು ನಿರ್ನಾಮವನ್ನು ಮಾಡ್ತಕ್ಕಂಥ ಕಾಲ, ಶತ್ರು ದಮನವನ್ನು ಮಾಡ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಷ್ಟು ಉತ್ತಮತೆ ಇಲ್ಲ, ಒಂದು ನಾರ್ಮಲ್ ಇರತಕ್ಕಂಥದ್ದು. ವ್ಯಾಪಾರಸ್ಥರಿಗೂ ಕೂಡ ಒಂದು ಸಾಧಾರಣವಾಗಿರ್ತಕ್ಕಂಥ ಕಾಲ. ಆದರೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ವಿಶೇಷವಾಗಿ ಈ ಒಂದು ಕೆಟಗರಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ಮಾಸ ನಿಮಗೆ ಶುಭತ್ವವನ್ನು ತರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಅಂದರೆ ದ್ವಾದಶ ರಾಶಿಯ ಲಗ್ನದವರ ಸೂರ್ಯನ ಬದಲಾವಣೆಯ ಪಥ ಬದಲಾವಣೆಗೆ ರಾಜಯೋಗ ಇರತಕ್ಕಂಥ ರಾಶಿಗಳು ಯಾವುದು ಅಂತ ತಿಳಿಸಿದ್ದೇನೆ. ಖಂಡಿತವಾಗಿ ಸಮಸ್ಯೆ ಇರತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಗೋಧಿಯ ಪಾಯಸವನ್ನು ಹಂಚಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.